ಮಾರ್ನಿಂಗ್. ಶುಕ್ರವಾರದ ಮಿನಿ ಬ್ಲಾಗ್. ಬೆಳಿಗ್ಗೆ ಇವತ್ತು ಅಮಾವಾಸ್ಯೆ ಎಲ್ಲ ವಾರ ಮಾಡಿ. Good morning viewers, welcome to my channel Veda from radio Nada. ನಾನಿವತ್ತು ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ತುಂಬ ಖುಷಿ ಆಯಿತು ನೀವು ಸಪೋರ್ಟ್ ಮಾಡೋದು. ಬೆಂಡೆಕಾಯಿ ಫ್ರೈ ಮಾಡೋಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ, ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಲೋಳೆ ಲೋಳೆ ಇರುತ್ತಲ್ಲ ಬೆಂಡೆಕಾಯ್ದು, ಅದಕ್ಕೆ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಲೋಳೆ ಇಲ್ಲದೆ ಹಿಂಗೆ. ತುಂಬ ಇದು ಬೆಂಡೆಕಾಯಿಲಿ ತುಂಬ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಮಕ್ಳಿಗೆ ಕೊಡೋದು ತುಂಬ ಒಳ್ಳೆಯದು. ವಾರಕ್ಕೆ ಮೂರು ಸಾರಿ ಮಾಡಿಕೊಡಿ, ತುಂಬ ಒಳ್ಳೆಯದಿದು ಮಕ್ಕಳಿಗೆ. ಅದೇ ಇದು ಸ್ವಲ್ಪ ಕೋಲ್ಡ್ ಅಂತಾರೆ, ಕೋಲ್ಡ ಹೀಟ ನಮಗೆ ಗೊತ್ತಿಲ್ಲ, ಆದರೆ ನಮ್ಮ ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಗೊತ್ತು. ನಮ್ಮಮ್ಮ ನಮಗೆ ಎಕ್ಸಾಮ್ ಟೈಮಲ್ಲೆಲ್ಲ ನಮ್ಮ ಮನೇಲೆಲ್ಲ ಇದೇ ಹೆಸರು ಕಾಳು ಎಲ್ಲ ಮಾಡಿಕೊಡೋರು, ತುಂಬ ಇಷ್ಟ ಆಗೋದು. ಮೊಳಕೆ ಕಟ್ಟಿರೋದು ಬೆಳಗ್ಗೆ ಸಲಾಡ್ ಥರ ನಮ್ಮಮ್ಮ ಕೊಡೋದು. ನಂದು ಕಮೆಂಟ್ ಬಾಕ್ಸ್ ಆನ್ ಮಾಡಿರಲಿಲ್ಲ, ಕಮೆಂಟ್ ಬಾಕ್ಸ್ ಆನ್ ಮಾಡಿದ್ದು ಹೇಳಿದ್ದಕ್ಕೆ ತುಂಬ thanks. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ thanks. ನೋಡಿ, ಇದು ಲೋಳೆ ಆಗಿರೋದೆಲ್ಲ ಕಚ್ಕೊಂಡಿದೆ ನೋಡಿ, ಕೆಳಗಡೆ ಬಾಣಲಿ ಕೆಳಗಡೆ ಕಚ್ಕೊಂಡಿದೆ. ಈ ಥರ ಫ್ರೈ ಮಾಡ್ಕೋಬೇಕು, ಯಾಕೆಂದರೆ ಸಾಂಬಾರಿಗೆ ಲೋಳೆ ಲೋಳೆ ಥರ ಇದ್ದರೆ ತಿನ್ನಕ್ಕೆ, ಸಾಂಬಾರೆಲ್ಲ ಗೊಜ್ಜು, ಸಾಂಬಾರಂತ ಬಂದ್ಬಿಡ್ತು, ಸಾರಿ, ಇದು ಗೊಜ್ಜು. ಅದು ಲೋಳೆ ಲೋಳೆ ಥರ ಇದ್ದರೆ ಚೆನ್ನಾಗಿರಲ್ಲ, ಅದಕ್ಕೆ ಈ ಲೋಳೆ ಲೋಳೆನ ಫ್ರೈ ಮಾಡ್ಕೋಬೇಕು. ಈ ಥರ ಇದು ಮಾಡ್ಕೊಂಡ್ರೆ ಲೋಳೆ ಎಲ್ಲ ಕಚ್ಕೊಂಡೈತೆ ನೋಡಿ ಅಡಿಲಿ. ತಪ್ಪಲೆ ಇಟ್ಟಿದ್ದೀನಿ.
ಎಣ್ಣೆ ಹಾಕ್ತಾಯಿದ್ದೀನಿ. ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಟೊಮೊಟೊ ಹಾಕ್ತಾಯಿದ್ದೀನಿ. ನಾವಿರೋದು ಮೂರು ಜನ, ನಮಗೆ ಸ್ವಲ್ಪ ಸಾಕು. ಪಾಪು, ನಾನು, ನಮ್ಮ ಹಸ್ಬೆಂಡು ಸಾಕು. ಇಷ್ಟು ನಾವು ಸ್ವಲ್ಪನೇ ಮಾಡ್ಕೊಳ್ಳೋದು, ಒನ್ ಟೈಮ್ ಅಲ್ವಾ. ರಾತ್ರಿಗೆ ರಾತ್ರಿಗೆ ಚಪಾತಿ, ಇದು ಅನ್ನಕ್ಕೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೈ ಮಾಡ್ಕೊತೀನಿ. ಎಲ್ಲ ನೀರು ಬಿಟ್ಟಿದೆ ಟೊಮೊಟೊ ಎಲ್ಲ. ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಬೆಂಡೆಕಾಯಿ ಎಲ್ಲ ಇದ್ರ ಜೊತೆಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ.
ಬರೀ ಗೊಜ್ಜು ಅಲ್ಲ ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀರಾ ಅಂತ ನೀವು ಹೇಳಿದ್ರೆ, ಅಂದರೆ ನಾವು ಮಾಡಿರೋ ಬೇಳೆ ಸಾಂಬಾರು ಪುಡಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಚೆನ್ನಾಗೂ ಕೂಡ ಟೇಸ್ಟು ಕೂಡ ಇರುತ್ತೆ. ನಿಮಗೆ ರೆಸಿಪಿ ಬೇಕು ಅಂದರೆ ನನ್ನ ವೀಡಿಯೋ ಇಲ್ಲ ನೋಡ್ತಾಯಿರಿ. ನಾನು ಇಂದ ಕಾ ಬೇಳೆ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ರೆಸಿಪಿ ಹಾಕ್ತೀನಿ. ತುಂಬ ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದಿದು. ಈ ಖಾರದ ಪುಡಿನ ಫ್ರೈ ಮಾಡ್ಕೊಂಡ ಈಗ ನೀರು ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಬೇಕೋ ನಮ್ಮ ಕನ್ಸಿಸ್ಟೆನ್ಸಿ. ನಮಗೆ ಪಲ್ ಸಾಂಬಾರು ಥರನೂ ಮಾಡ್ಕೋಬೋದು, ಆದರೆ ನಾನು ಸ್ವಲ್ಪ ಗೊಜ್ಜು ಮಾಡ್ತಾಯಿದ್ದೀನಿ, ಗೊಜ್ಜು ಥರ ಇರಲಿ ಅಂತ. ನಮ್ಮ ಯಜಮಾನ್ರಿಗೆ ಗೊಜ್ಜು ಥರನೇ ಇಷ್ಟ. ಅವರು ಸಾಂಬಾರಲ್ಲೆಲ್ಲ ತಿನ್ನಲ್ಲ, ಅವರು ಬೆಂಡೆಕಾಯಿ ಗೊಜ್ಜು ಎಲ್ಲ ಗೊಜ್ಜು ತಿಂತಾರೆ, ಸಾಂಬಾರು ತಿನ್ನಲ್ಲ. ಅವ್ರಿಗೆ ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಬೇಕು. ನಮ್ಮ ಪಾಪಗೂ ಕೂಡ ತುಂಬ ಇಷ್ಟ ಆಗುತ್ತೆ, ತಿಂತಾನೆ. ಅಂದರೆ ಅವ್ರಿಗೆ ಡೈರೆಕ್ಟು ಗೊ ಪಲ್ಯ ಥರ ಕೊಡೋಕೆ ಹೋದರೆ ತಿನ್ನಲ್ಲ. ಈ ಥರ ಗೊಜ್ಜು ಆ ಥರ ಎಲ್ಲ ಮಾಡೋಕ್ಕೆ ಕೊಟ್ಟರೆ, ಅನ್ನಗೆ ಕಲಸಿ ಕೊಟ್ಟರೆ ತಿಂತಾರೆ, ಚೆನ್ನಾಗಿರುತ್ತೆ. ನಾನು ನಮ್ಮದು ಸಾಂಬಾರು ಪುಡಿ ರೆಸಿಪಿ ಬೇಕು ಅಂದರೆ ನನ್ನದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಾವು ನಿಂಗೆ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಆಮೇಲೆ ನನಗೆ ಕಮೆಂಟ್ ಬಾಕ್ಸ್ ಆನ್ ಆಗಿರೋದು ನನಗೆ ಗೊತ್ತಿರಲಿಲ್ಲ, ಆನ್ ಆಗಿರಲಿಲ್ಲ. ಅದ್ರ ಬಗ್ಗೆನೂ ಕೂಡ ಹೇಳಿದ್ದಕ್ಕೆ ತುಂಬ thanks. ಇಲ್ಲಿ ನೋಡಿ, ಫೈನಲಿ ಹಿಂಗಾಗಿದೆ ಗೊಜ್ಜು. ನಾನು ಒಂದು ಸ್ವಲ್ಪ ಅನ್ನಗೆ ಬೇಕಲ್ಲ, ಅದಕ್ಕೋಸ್ಕರ ಹಿಂಗೆ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕ ಗಟ್ಟಿ ಮಾಡ್ಕೊಳ್ಳಿ. ಫೈನಲಿ ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ. ನಮ್ಮ ಪಾಪಗೆ ಹಿಂಗೆ ಇಷ್ಟ, ಅವ್ನು ತೆಳ್ಳಗಿರಬೇಕು, ಜಾಸ್ತಿ ಗಟ್ಟಿ ಇದ್ದರೆ ತಿನ್ನಲ್ಲ. ನೋಡಿ, thank you so much. ನನ್ನ ವೀಡಿಯೋ ನೋಡಿರೋದಕ್ಕೆ ತುಂಬ ಧನ್ಯವಾದ. Thank you so much. ಇನ್ನು ಮತ್ತೆ ವೀಡಿಯೋಸ್ನ ಅಪ್ಡೇಟ್ ಮಾಡ್ತೀನಿ. Thank you so much. ತುಂಬ ತುಂಬ ಧನ್ಯವಾದ.